ಸರ್, ಇದು ಈಗ ಶೀಘ್ರದಲ್ಲಿ ಆಗುತ್ತೆ ಸರ್, ಶೀಘ್ರದಲ್ಲಿ ಬಿಡುಗಡೆ ಮಾಡ್ತಾರೆ.
ಸರ್, ಈಗ ಸರ್ ಖರ್ಗೆ ಅವರು ಹೇಳಿರುವಂತದ್ದು ಯಾರೂ ಸಹ ಪಕ್ಷಕ್ಕಿಂತ ದೊಡ್ಡವರಲ್ಲ, ಒಬ್ಬರಿಂದ ಪಕ್ಷ ಅಧಿಕಾರಕ್ಕೆ ತಂದಿರಲ್ಲ ಅಂತ ಹೇಳಿ.
ಹೌದು ಹೌದು, ಅದು ಎಲ್ಲರೂ ಒಪ್ಕೋಬೇಕಾಗಿರ್ತಕ್ಕಂಥ ವಿಚಾರ. ಯಾರು ಒಬ್ರಿಗಿಂತ ದೊಡ್ಡವರ, ಪಕ್ಷಕ್ಕಿಂತ ದೊಡ್ಡವರಾಗ್ಲಿಕ್ಕೆ ಸಾಧ್ಯನೇ ಇಲ್ಲ.
ನಾಯಕತ್ವ ಬದಲಾವಣೆ ವಿಚಾರನ ಹೈಕಮಾಂಡಿಗೆ ತರಬೇಡಿ ಅಂತಾರೆ ಸರ್. ಆ ಚರ್ಚೆ ತರಬೇಡಿ ನಮ್ಮ ಹತ್ರ.
ಗೊತ್ತಿಲ್ಲ ನನಗೆ.
ಅಲ್ಲ, ಅವ್ರು ಹೇಳಿದ್ರು ಓಪನ್ ಆಗಿ ಮಾತಾಡ್ತಾರೆ.
ಕೇಳ್ರಿ, ರಾಹುಲ್ ಗಾಂಧಿಯವರು ತೀರ್ಮಾನ ಮಾಡಬೇಕು, ಹೈಕಮಾಂಡ್ ತೀರ್ಮಾನ ಮಾಡಬೇಕು. ಅವ್ರು ಏನು ತೀರ್ಮಾನ ಮಾಡ್ತಾರೆ ಅದಕ್ಕೆ ಬದ್ಧ.
ಸರ್, ಈಗ ಮಂಗಳೂರಲ್ಲಿ ಸರ್,
ಅಲ್ಲ, ಸ್ಥಳೀಯ ನಾಯಕರೇ ಬಗೆಹರಿಸ್ಕೊಳ್ಳಿ ಅಂತ ಹೇಳಿದ್ದಾರೆ ಸರ್. ಸ್ಥಳೀಯ ನಾಯಕರಲ್ಲೇ ಬಗೆಹರಿಸ್ಕೊಳ್ಳಿ, ನಮ್ಮ ಹತ್ರ ತರದ್ ಬೇಡ ಹೈಕಮಾಂಡ್ ಲೆವೆಲ್ಗೆ ಅಂತ.
ನೋಡೆಯ, ಈಗ ನಾನು ಮಾತಾಡಿದ್ದೀನಿ ಹೈಕಮಾಂಡ್ನವ್ರ ಜೊತೆ. ಅವ್ರು ಏನು ಹೇಳಿದ್ದಾರೆ, ನಾವು ತೀರ್ಮಾನ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹೈಕಮಾಂಡ್ನವ್ರು ಏನು ತೀರ್ಮಾನ ಮಾಡ್ತಾರೆ ಅದರ
ಅದಾದ್ರೆ ಶೀಘ್ರದಲ್ಲೇ ಮಾಡೋದು ಸರ್.
ಸರ್, ಈಗ ಮಂಗಳೂರಲ್ಲಿ
ಸರ್, ಯಾಕೆಂದ್ರೆ ಸರ್ ಅದೇ ಸರ್ ಆಗ್ತಾ ಇರುವಂತದ್ದು.
ಯಾಕೆ ಇಷ್ಟು ಚರ್ಚೆ ಆಗುತ್ತೆ ಅಂತ ಸರ್ ಅದು?
ಅದು ಯಾವಾಗ ಅನ್ನುವಂಥದ್ದು. ನೀವು ಕಂಪ್ಲೀಟ್ ಸಿಎಂ,
ಅವ್ರು ಯಾವಾಗ ತೀರ್ಮಾನ ಮಾಡ್ತಾರೆ ಅವಾಗ.
ನೀವು ಕಂಪ್ಲೀಟ್ ಸಿಎಂ ಸರ್, ನೀವು 5 ವರ್ಷದ ಸಿಎಂ ಸರ್.
ಸರ್, DK Shivakumar ಅವರು ಅಲ್ಲ ಸರ್, ಪದೇ ಪದೇ ಯಾಕೆ
ಅದು ಬೇರೆ ಪ್ರಶ್ನೆ. ಹೈಕಮಾಂಡ್ನವ್ರು ಏನು ತೀರ್ಮಾನ ಮಾಡ್ತಾರೆ ಹಂಗೆ.
ಅಲ್ಲ, ಅದಕ್ಕೆ ಟಾರ್ಗೆಟ್ ಇದೆಯಾ ಸರ್?
ಸರ್
ಹೈಕಮಾಂಡ್ ಅಂತ ಸ್ಪಷ್ಟ ಪಡಿಸ್ತಾನೆ ಇರ್ತೀರಿ ಸರ್, ಆದ್ರೂ ಯಾಕೆ ಇಷ್ಟು ಚರ್ಚೆ ಆಗುತ್ತೆ ಅಂತ ಸರ್ ಅದು?
ಸರ್, ಅದಕ್ಕೆ ಟಾರ್ಗೆಟ್ ಇದೆಯಾ ಸರ್?
ಹೈಕಮಾಂಡ್ ಅಂತ ಹೇಳಿ ಪದೇ
ನೀವು ಚರ್ಚೆ ಮಾಡಕ್ ಶುರು ಮಾಡಿದ್ದೀರಲ್ಲ ಹಿಂಗೆ.
ಅವಲ್ಲ ಸರ್,
ಅಲ್ಲ, ಅದಕ್ಕೆ ಟಾರ್ಗೆಟ್ ಇದೆಯಾ ಸರ್?
ಮಾಧ್ಯಮದವರೇ ಈಗ
ಸರ್ ವಿಪಕ್ಷದಲ್ಲಿ ಸದನದವ್ರು ಹೇಳ್ತಾ ಇದಾರೆ ಸರ್, ವಿಪಕ್ಷದಲ್ಲಿ ಸದನದವ್ರು ಹೇಳ್ತಾ ಇದಾರೆ ಸರ್.
ನಿಮ್ MLAಗಳೇ ಮಾತಾಡ್ತವ್ರೆ.
ಇಷ್ಟೊಂದು ಪ್ರಶ್ನೆ ಕೇಳಬೇಕಾದ ಅಗತ್ಯ ಏನಿದೆ?
ಅಲ್ಲ, ನೀವು MLAಗಳು ಮಾತಾಡಿದ್ದಾರೆ, ನಿಮ್ MLAಗಳು ಮಾತಾಡ್ತಾರೆ.
ಕೇಳಪ್ಪ, ಇಲ್ಲಿ ನಾನು ಅಸೆಂಬ್ಲಿನಲ್ಲಿ ಹೇಳಿದ್ದೀನಿ.
Correct sir.
ಅಸೆಂಬ್ಲಿನಲ್ಲಿ ಹೇಳಿದ್ಮೇಲೆ ಮತ್ತೆ ಯಾಕೆ ಚರ್ಚೆ ಮಾಡ್ತೀರಿ?
ಅಲ್ಲ, ಮತ್ತೆ ನಿಮ್ಮ MLAಗಳು ಮತ್ತೆ ರಾಜಣ್ಣ ಅವರು ನಿನ್ನೆ DK Shivakumar ಭೇಟಿ
ಎಲ್ಲ ನಂಬೆ
ಸಂಕ್ರಾಂತಿಯ ನಂತರ ಬದಲಾಗುತ್ತೆ ಹಾಗೆ ಹೀಗೆ ಅಂತೆಲ್ಲ ಮಾತು.
ಮಾಡಿದ್ದಾರೆ.
ಮಾಡಲಿ.
ಅದು
What ಮಾಡಿ ಅಂತ is a president of the party DK Shivakumar. What is wrong in that? Is a party president of the party. KPCC ಅಧ್ಯಕ್ಷರು ಯಾರು?
ಅವ್ರು ನನ್ನ ಫಾಲೋವರು ಸರ್, ನಾನು apex bank ಅಧ್ಯಕ್ಷ ಮಾಡಿದೆ ಅಂತಾರೆ ಸರ್
DK Shivakumar
ಯಾರು?
DK Shivakumar ಅವರು, ರಾಜಣ್ಣ ಅವ್ರನ್ನ.
ಅಧಿಕಾರದಲ್ಲಿದ್ದಾಗ ನಾನು ಮಾಡಿದೆ ಅವ್ರು ಮಾಡಿದೆ ಅನ್ನೋದು ಮುಖ್ಯ ಅಲ್ಲ. SM Krishna ಅವರು ಮುಖ್ಯಮಂತ್ರಿ ಇದ್ದರು. ಅದರಿಂದ ಸರ್ಕಾರ ಮಾಡಿತ್ತು, ಅದ್ರ ಪ್ರಶ್ನೆ ಬರೋದೇ ಇಲ್ಲ. ಅವ್ರು ಮಾಡೋದೋ ಇವ್ರು ಮಾಡೋದೋ ಅನ್ನೋ ಪ್ರಶ್ನೆ ಬರೋದೇ ಇಲ್ಲ.
ಸರ್, ಈಗ ಕ್ರಾಂತಿ ಕ್ರಾಂತಿ ಅಂತ ಸರ್, ಸಂಕ್ರಾಂತಿ ಕ್ರಾಂತಿ ಅಂತವ್ರ ಸರ್ ಈಗ ಹೊಸದಾಗಿ.
ಸರ್.
ಎಲ್ಲ ಮುಗಿದೋಯ್ತಲ್ಲ ಬಿಡಿ.
ಎಲ್ಲ ಮುಗಿದಿದೆಯಲ್ಲ ಬಿಡು.
ಸರ್, ಬಜೆಟ್ ಒಳಗಡೆ ಗೊಂದಲ ಬಗೆಹರಿಕೆ.
ನೋಡಯ್ಯ, ಒನ್ಸ್ ಫಾರ್ ಆಲ್ ಹೇಳ್ತೀನಿ ನಾನು.
ಹೇಳಿ ಸರ್, ಹೇಳಿ sir please.
Ultimately high command has to take a decision. High command ಏನು ಡಿಸಿಷನ್ ತಗೋತದೆ ಅದಕ್ಕೆ ಎಲ್ಲರೂ ಬರ್ತಾರೆ.
ಈಗ ಮಂಗಳೂರಲ್ಲಿ.
ಬಜೆಟ್ ಮಾಡ್ತಿದ್ದಾರೆ ಸರ್.